ಎಲ್ಲಕ್ಕಿನ್ನ ದೊಡ್ಡದು ಅಂದರೆ ಮಕ್ಕಳು ನಮ್ಮ ಮಾತು ಕೇಳೋದು. ಇದು ಇವತ್ತು ಆಗೋದಿಲ್ಲ ಅನ್ಕೊಳ್ರಿ. ಇವತ್ತೇನಾದರೂ ನಮ್ಮ ಮಕ್ಕಳು ಇಪ್ಪತ್ತೈದು ವರ್ಷ ಆದಮೇಲೆ ನಮ್ಮ ಮಾತು ಕೇಳ್ತಿದ್ದಾರೆ ಅಂದರೆ ಪ್ರಾಯ ನಮಗೆ ಸಜೆಸ್ಟ್ ಮಾಡೋದು, ನೀವೇನು ತಿಳ್ಕೋಬೇಡಿ, ಇನ್ನೂ ನಿಮ್ಮ ಮಗ ನಿಮ್ಮ ಮಾತೇ ಕೇಳ್ತಾನೆ ಅಂದರೆ ನಂಗೊಬ್ರು ಸೈಕ್ರಿಯಾಟಿಸ್ಟ್ ಗೊತ್ತು, ಅವ್ರಿಗೆ ತೋರಿಸ್ರಿ, ನಿಮ್ಮ ಮಗ ಹುಚ್ಚೋ ಬೆಪ್ಪೋ ಪೆದ್ದೋ. ಮಕ್ಕಳು ಇವತ್ತು ಮಾತು ಕೇಳ, ಹಿಂದೆ ಐವತ್ತು ವರ್ಷದ ಕೆಳಗೆ ಮಕ್ಕಳು ಮಾತು ಕೇಳಲಿಲ್ಲ ಅಂದರೆ ಅದೊಂದು ದೊಡ್ಡ ಅಪರಾಧ. ಇವತ್ತು ಕೇಳ್ತಾರೆ ಅಂದರೆ ಅದೊಂದು ದೊಡ್ಡ ಅಪರಾಧ. ಒಂದು ಸಂತೋಷ ಏನು ಅಂದರೆ ಎಲ್ಲರಿಗೂ, ನಿಮ್ಮಗಾನು ನಿಮ್ಮ ಮಾತು ಕೇಳಲ್ಲಂತೆ, ಸದ್ಯ ನಮ್ಮಗಾನು ಕೇಳಲ್ಲ. ಇದು ನದುಕ್ಕಂ ಪಂಚಬಿಸ್ಸಹ. ಹತ್ತು ಜನಕ್ಕಾಗಿದ್ದು ನನಗೂ ಆದರೆ ಅದೊಂದು ಸಂತೋಷ. ನಿಮಗೂ ಸದ್ಯ ಮೊದಲನೇ ಪಂಕ್ತಿ ಎಲೆ ಸಿಗಲಿಲ್ಲಂತೆ ಅಂತ ಕೆಲವರು ಕೇಳೋದೇ ಯಾಕೆ ಕೇಳ್ತಾರೆ. ಹಾಗೆ ಆ ಮ ನನ್ನ ಮಕ್ಕಳು ನಾನು ಹೇಳಿದ ಮಾರ್ಗದಲ್ಲಿ ಎಂಥ ಭಾಗ್ಯ ರೀ. ಒಬ್ಬ ಆಚಾರವಂತನಾದಂತಹ ಅಪ್ಪನಿಗೆ ಮಗ ಮಾತನ್ನ ಕೇಳಬೇಕು, ಅರ್ಥ.